ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇದು ಮಂಗಳವಾರದ ವಿಡಿಯೋ. ಬುಧವಾರ ಅಮಾವಾಸ್ಯೆ ಇರೋದ್ರಿಂದ ನಾನು ಮಧ್ಯಾಹ್ನ ಊಟಕ್ಕೆ ವಾಂಗಿಬಾತ್ ಮಾಡ್ತಾಯಿದ್ದೆ. ವಾಂಗಿಬಾತ್ ಪುಡಿ ಮಾಡ್ಕೋತಾ ಇದ್ದೀನಿ. ನಾನು ನಮ್ಮ ಮನೆಯಲ್ಲಿ ನಮ್ಮ ತಾಯಿಯವರು ಮಾಡ್ತಕ್ಕಂಥ ವಿಧಾನದಲ್ಲಿ ನಾನು ಪದಾರ್ಥಗಳನ್ನ ತೊಗೊಂಡಿದ್ದೀನಿ. ಅದು ಏನೇನು ಪದಾರ್ಥಗಳನ್ನ ತೊಗೊಂಡಿದ್ದೀನಿ ಅಂತ ನಾನು ಇವಾಗ ವಿವರಣೆಯನ್ನು ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪಿ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಬನ್ನಿ, ಈಗ ಮೊದಲಿಗೆ ಪುಡಿ ಮಾಡೋ ವಿಧಾನದ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಮೆಂತ್ಯ, ಜೀರಿಗೆ, ಮೆಣಸು, ಹಾಗೆ ಚಕ್ಕೆ, ಲವಂಗ ಎಲ್ಲ ಈ ಸ್ಪೂನಲ್ಲೇ ತೊಗೊಂಡಿರೋದು. 4 ಸ್ಪೂನು ನಾನು ಕಡಲೆಬೇಳೆ ತೊಗೊಂಡಿದ್ದೀನಿ, 1 ಸ್ಪೂನು ಉದ್ದಿನಬೇಳೆ ತೊಗೊಂಡಿದ್ದೀನಿ, 5 ಸ್ಪೂನು ಕೊತ್ತಂಬರಿ ಬೀಜ ತೊಗೊಂಡಿದ್ದೀನಿ. ಇಲ್ಲಿ ಅರ್ಧ ಸ್ಪೂನು ಮೆಂತ್ಯ, ಅರ್ಧ ಸ್ಪೂನು ಇದು ಮೆಣಸು, ಮತ್ತು ಅರ್ಧ ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ಚಕ್ಕೆ ಜಾಸ್ತಿ ತೊಗೊಳ್ಳಿ, ಚಕ್ಕೆ ಒಂದು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಲವಂಗ ಮಾತ್ರ 3 ತೊಗೊಳ್ಳಿ, ಲವಂಗ ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ. ಒಂದು ಅರ್ಧ ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವಿನ ಎಲೆ. ಹಾಗೆ ನಿಮ್ಮ ಹತ್ರ ಗಾಣದಿಂದ ತೆಗೆದಂಥ ಕಡಲೆಕಾಯಿ ಎಣ್ಣೆ ಇದ್ದರೆ ಕಡಲೆಕಾಯಿ ಎಣ್ಣೆಯನ್ನು ತೊಗೊಳ್ಳಿ. ಇಲ್ಲಿ ಬೇರೆ ಯಾವುದೇ ಗರಂ ಮಸಾಲೆಗಳು ತೊಗೋಬೇಡಿ, ಜಾಯಿಕಾಯಿ ಮತ್ತು ಪತ್ರೆ ಏನೂ ತೊಗೋಬೇಡಿ. ಚಕ್ಕೆ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಇಲ್ಲಿ ನಾನು ಬರೀ ಬ್ಯಾಡಿಗೆ ಮಾತ್ರ ತೊಗೊಂಡಿದ್ದೀನಿ, ಗುಂಟೂರನ್ನ ತೊಗೊಂಡಿಲ್ಲ. ನಿಮಗೆ ಖಾರ ಬೇಕು ಅಂದರೆ ಗುಂಟೂರು ಸಹ ಹಾಕ್ಕೊಳ್ಳಿ. ನಾನೊಂದು 20 ಬ್ಯಾಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಕಡಲೆಕಾಯಿ ಎಣ್ಣೆಯಲ್ಲಿ ಮಾಡಬೇಕಿದನ್ನು. ಪುಡಿ ಹುರ್ಕೊಳ್ಳೋದ್ರಿಂದ ಹಿಡಿದು ವಾಂಗಿಬಾತ್ನ ಸಹ ಕಡಲೆಕಾಯಿ ಎಣ್ಣೆಯಲ್ಲೇ ಮಾಡ್ಕೊಳ್ಳಿ. ನಾನು ನಮ್ಮ ಕ್ರಿಯಾ ಫುಡ್ಸ್ರವರ ಗಾಣದಿಂದ ತೆಗೆದ ಪರಿಶುದ್ಧವಾದ ಕಡಲೆಕಾಯಿ ಎಣ್ಣೆಯನ್ನು ಇಲ್ಲಿ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬಾಣಲೆ ಇಟ್ಕೊಂಡು ದಪ್ಪ ತಳದು ಒಂದು ಅರ್ಧ ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಬಿಟ್ಟು ನಾವು ಹುರ್ಕೊಂಡ್ರೆ ಮಿಕ್ಸಿಯಲ್ಲಿ ಅಷ್ಟು ಚೆನ್ನಾಗಿ ಹುಡಿ ಆಗೋದಿಲ್ಲ, ಆದ್ದರಿಂದ ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಇದಕ್ಕೆ ಒಂದೊಂದೇ ಪದಾರ್ಥಗಳನ್ನ ಹಾಕ್ಕೊತ ನಾನು ಹುರ್ಕೊತೀನಿ. ನೋಡಿ, ಇಲ್ಲಿ ಮೊದಲಿಗೆ ಕಡಲೆಬೇಳೆ ಮತ್ತು ಏಲಕ್ಕಿ, ಏಲಕ್ಕಿ ಮರಿಬೇಡಿ. ನಾನು 3 ಏಲಕ್ಕಿ ಹೆಸರು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಈಗ ಚಕ್ಕೆ ಮತ್ತು ಲವಂಗ ಇದನ್ನು ಸಹ ಹಾಕ್ಕೊತಾ ಇದ್ದೀನಿ. ಬೇರೆ ಯಾವುದೇ ಗರಂ ಮಸಾಲೆಗಳನ್ನು ತೊಗೋಬೇಡಿ, ಚೆನ್ನಾಗಾಗಲ್ಲ, ಒಂಥರ ವಾಕರ್ಕೆ ಬಂದಂಗಾಗತ್ತೆ ಆ ಮಸಾಲೆ ವಾಸನೆಗೆ. ಇದೆಲ್ಲ ಆಗಿದೆ ಉದ್ದಿನಬೇಳೆ. ಉದ್ದಿನಬೇಳೆ ಹಾಕ್ತಿದ್ದಂಗೆ ಹಿಂದೆಯೇ ನಾನು ಮೆಂತ್ಯ, ಜೀರಿಗೆ ಮತ್ತು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಕಾಳು ಮೆಣಸು ಆಪ್ಷನಲ್ಲಿ ಇಲ್ಲಿ. ಇದೆಲ್ಲ ಆಗಿ ಬರ್ತಿದ್ದಂಗೆ ಈಗ ಕೊತ್ತಂಬರಿ ಬೀಜ ಮತ್ತು ಕರಿಬೇವು ಎರಡನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಫ್ರೈ ಆಗಿ ಬಂದಿದೆ. ಈಗ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ.
ಮೆಣಸಿನ್ಕಾಯಿ ಹಾಕ್ಕೊಂಡ್ಮೇಲೆ ಹೆಚ್ಚಿಗೆ ಏನು ನಾವು ಬಾಡಿಸ್ಕೋಬೇಕಾಗಿಲ್ಲ. ಜೊತೆಗೆ ಗಸಗಸೆ ಈ ಕಾವಿಗೆ ಸಾಕು. ಒಂದು 2-3 ಸರಿ ತಿರುವಾದಮೇಲೆ ಆ ಕಾವಿಗೆ ಗಸಗಸೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾವೇನು ಮಾಡಬೇಕು, ಸ್ಟೌವನ್ನು ಆಫ್ ಮಾಡ್ಕೊಂಬಿಡ್ಬೇಕು. ಹೆಚ್ಚಿಗೆ ನೀವು ಹುರಿತಾ ಹಾಗೆ ನಿಂತ್ಕೊಂಬಿಟ್ರೆ ಮೆಣಸಿನ್ಕಾಯಿ ಎಲ್ಲ ಒಂಥರ ಕಾಷ್ಟ ಹಡಿ ಕರಿಗೆ ಹತ್ಕೊಂಡ್ಬಿಡುತ್ತೆ. ಆ ರೀತಿ ಹುರ್ಕೊಳ್ಳೋಕೆ ಹೋಗಬೇಡಿ. ಒಂದು 2-3 ಸರಿ ಆ ಬಿಸಿನೇ ಸಾಕು, ಬಾಣಲೆಯ ಬಿಸಿಗೆ ಅದು ಗರಿಗರಿ ಆಗಿಬಿಡುತ್ತೆ. ನಾವು ಮಾಮೂಲಿ ಸಾರು ಹುಡಿಗೆಲ್ಲ ಹುರ್ಕೋತೀವಲ್ಲ, ಆ ರೀತಿ ಏನು ಹುರ್ಕೋಬೇಕಾಗಿಲ್ಲ. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ, ಪಕ್ಕಕ್ಕೆ ಇದನ್ನು ತೆಗೆದಿಟ್ಬಿಡ್ತೀನಿ. ನೋಡಿ ಸ್ನೇಹಿತರೆ, ಕೆಳಗಡೆ ತೆಗೆದಿಟ್ಕೊಂಡಿದ್ದೀನಿ, ತಣ್ಣಗಾಗಿದೆ. ಈಗ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಂಬರೋಣ. ಇದ್ರ ಜೊತೆಗೆ ಅಡಿಗೆ ಅರಿಶಿನ, ಸ್ವಲ್ಪ ಇಂಗು ಎರಡನ್ನು ಹಾಕಿ ನಾನು ಹುಡಿ ಮಾಡ್ಕೊಂಬರ್ತೀನಿ. ನೋಡಿ, ಅಡಿಗೆ ಅರಿಶಿನ ಮತ್ತು ಹುಡಿ ಇಂಗು ಎರಡು ಹಾಕ್ಕೊಂಡಿದ್ದೀನಿ. ಕೆಲವರು ಕೊಬ್ಬರಿಯನ್ನು ಸಹ ಹಾಕ್ಕೊಂಡು ಹುರ್ಕೊತಾರೆ. ನಾನು ಆ ರೀತಿ ಹುರ್ಕೊತಾ ಇಲ್ಲ, ಯಾಕಂದರೆ ಹಾಗೆ ಹುರ್ಕೊಂಡ್ರೆ ಹೆಚ್ಚಿಗೆ ದಿನ ನಾವು ಪುಡಿಯನ್ನು ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಕೊಬ್ಬರಿಯನ್ನು ನಾನು ವಾಂಗಿಬಾತ್ ಮಾಡಬೇಕಾದ್ರೆ ಹಾಕ್ಕೊತೀನಿ. ನೋಡಿ ಸ್ನೇಹಿತರೆ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಂಬಂದಿದ್ದೀನಿ. ಮಿಕ್ಸಿಯಲ್ಲಿ ಅಷ್ಟೊಂದು ಚೆನ್ನಾಗಿ ಆಗದೆ ಹೋದರೂ ಆದಷ್ಟು ಪ್ರಮಾಣದ ಮಟ್ಟಿಗೆ ನಾನು ಮಾಡ್ಕೊಂಬಂದಿದ್ದೀನಿ. ಕೊಬ್ಬರಿಯನ್ನು ಇದಕ್ಕೆ ಹಾಕಬೇಡಿ. ಕೊಬ್ಬರಿಯನ್ನು ಹಾಕದೇ ಇದ್ದರೆ ನೀವು ತಿಂಗಳಗಟ್ಟಲೆ ತನಕ ನೀವು ಹೊರಗಡೆ ಈ ಪುಡಿಯನ್ನು ಇಟ್ಕೋಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಘಮಘಮಿಸುವ ವಾಂಗಿಬಾತ್ ಪುಡಿ ರೆಡಿಯಾಗುತ್ತೆ. ನೀವು ಮಾಡ್ಕೊಳ್ಳೋ ಹಿಂದಿನ ದಿನ ಮಾಡಿಕೊಂಡ್ರೆ ಸಾಕು, ಅಂಗಡಿಯಿಂದ ತರೋ ಗೋಜಿಗೆ ಹೋಗಬೇಡಿ. ಮಾಡೋ ವಿಧಾನ ನಾನು ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಮಾಡಿ ಮನೆಯಲ್ಲಿ ತಿಂದು ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಅಂದರೆ ವಾಂಗಿಬಾತ್ ಯಾವ ರೀತಿ ಮಾಡಿದೆ ಅನ್ನೋ ವಿಧಾನವನ್ನು ನಾನು ಮತ್ತೆ ಶುಕ್ರವಾರ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ. Take care. Bye bye. See you.